Hi friends, welcome to Kannada moral stories. ಹೂವಿನ ಮಾಲೆಯೊಂದಿಗೆ ಬಂದು ನಿಂತಿದ್ದ ತಮ್ಮನನ್ನು ಸೂರ್ಯ ಕೆನ್ನೆಯ ಮೇಲೆ ಎರಡು ಜೋರಾಗಿ ಬಾರಿಸುತ್ತಾನೆ. ನಿನಗೆ ಸ್ವಲ್ಪ ಆದರೂ ಬುದ್ಧಿ ಇಲ್ಲವಾ? ಯಾರೋ ಒಬ್ಬ ಅನಾಥ ಹುಡುಗಿಯನ್ನು ನಮ್ಮ ಮನೆಗೆ ಸೊಸೆಯಾಗಿ ಕರೆದುಕೊಂಡು ಬಂದಿದ್ದೀಯಾ? ನಮ್ಮ ಮನೆಯ ಗೌರವ, ಮಾನ, ಮರ್ಯಾದೆ ಏನಾಗಬೇಕು? ನಮ್ಮ ಮನೆಯ ಗೌರವದ ಬಗ್ಗೆ ನೀನು ಸ್ವಲ್ಪ ಕೂಡ ಯೋಚಿಸಲಿಲ್ಲವಾ? ನೀನು ನಾವು ನೋಡಿದಂತಹ ಆ ಕೋಟೀಶ್ವರನ ಮಗಳನ್ನು ಮಾತ್ರ ಮದುವೆಯಾಗಬೇಕು. ನಮ್ಮ ವ್ಯಾಪಾರವನ್ನು ಮುಂದುವರಿಸಲು ಮುಂದೆ ಅವರು ತುಂಬಾ ಉಪಯೋಗವಾಗುತ್ತಾರೆ. ಆದರೆ ನೀನು ಇದ್ಯಾವುದನ್ನೂ ಯೋಚಿಸಲಿಲ್ಲ. ಬುದ್ಧಿ ಇಲ್ಲದವನ ತರ ಯಾರೋ ಕುಲ ಗೋತ್ರ ಏನೂ ಇಲ್ಲದವಳನ್ನು ಮದುವೆಯಾಗಿದ್ದೀಯಾ? ನಾನು ಎಷ್ಟು ಹೇಳಿದರೂ ನೀನು ನನ್ನ ಮಾತನ್ನು ಕೇಳುತ್ತಿಲ್ಲ. ನೀನು ಪ್ರೀತಿ ಎನ್ನುವ ಮಾಯೆಯಲ್ಲಿ ಒಬ್ಬ ಬಡ ಹುಡುಗಿಯನ್ನು ಮದುವೆಯಾಗಿದ್ದೀಯಾ. ಈ ಬಡ ಹುಡುಗಿ ನಮ್ಮ ಮನೆಗೆ ಏನು ಕೊಡಲು ಸಾಧ್ಯ ಹೇಳು? ಅಣ್ಣನ ಮಾತುಗಳಿಂದ ಕೋಪಗೊಂಡ ಸಂಪತ್ ಹೇಳುತ್ತಾನೆ, ಅಣ್ಣ, ನನ್ನ ಜೀವನದ ಬಗ್ಗೆ ನಿರ್ಣಯ ತೆಗೆದುಕೊಳ್ಳುವ ಹಕ್ಕು ನಿನಗೆ ಇಲ್ಲ. ಅಪ್ಪ ಇನ್ನೂ ಜೀವಂತವಾಗಿಯೇ ಇದ್ದಾರೆ. ನೀನು ಅಪ್ಪನ ಜಾಗವನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂದುಕೊಳ್ಳುತ್ತಿದ್ದೀಯಾ? ಅಪ್ಪ ಏನು ಅಂದುಕೊಳ್ಳುತ್ತಿದ್ದಾರೆ ಎಂದು ಒಮ್ಮೆ ಕೂಡ ಅವರ ಬಳಿ ವಿಚಾರಿಸಲಿಲ್ಲ ನೀನು. ನನಗೂ ಕೂಡ ಅವರ ಬಳಿ ಮಾತನಾಡಲು ಅವಕಾಶವನ್ನು ಕೊಡಲಿಲ್ಲ. ನಮ್ಮ ಜೀವನದ ನಿರ್ಣಯವನ್ನು ನೀನೇ ತೆಗೆದುಕೊಳ್ಳುತ್ತಿರುವೆ ಎಂದು ಸಂಪತ್ ತುಂಬಾ ಕೋಪದಿಂದ ಹೇಳಿದನು. ಈ ಮಾತುಗಳಿಗೆ ಸೂರ್ಯನಿಗೆ ತುಂಬಾ ಕೋಪ ಬಂದಿತ್ತು. ಅಪ್ಪ ಮಂಚದ ಮೇಲೆ ಇದ್ದಾರೆ, ಅವರಿಗೆ ಈಗ ನಿರ್ಣಯ ತೆಗೆದುಕೊಳ್ಳುವಷ್ಟು ಶಕ್ತಿ ಇಲ್ಲ. ಆದ್ದರಿಂದಲೇ ಈ ಮನೆಯ ಎಲ್ಲಾ ಜವಾಬ್ದಾರಿ ಮತ್ತು ಎಲ್ಲ ನಿರ್ಣಯವನ್ನು ನಾನೇ ತೆಗೆದುಕೊಳ್ಳುತ್ತಿದ್ದೇನೆ. ಇನ್ನು ಈ ಮನೆಗೆ ನಾನೇ ದೊಡ್ಡ ಮಗ. ಮುಂದಿನ ವಾರ ನಿನ್ನ ನಿಶ್ಚಿತಾರ್ಥವಿದೆ ಆ ಕೋಟೀಶ್ವರನ ಮಗಳ ಜೊತೆ. ನಿನಗೆ ಈಗ ಬೇರೆ ಯಾವುದೇ ದಾರಿ ಇಲ್ಲ. ಸಂಪತ್ ಈ ಹುಡುಗಿಯನ್ನು ತುಂಬಾ ಪ್ರೀತಿಸುತ್ತಿದ್ದ. ಅವನು ಅವಳಿಗೆ ಮೋಸ ಮಾಡಲು ಇಷ್ಟಪಡಲಿಲ್ಲ. ಅವಳನ್ನು ಬಿಡಲು ಅವನು ಸಿದ್ಧವಾಗಿರಲಿಲ್ಲ. ಅವನು ಅಣ್ಣನ ಮಾತನ್ನು ಕಿವಿ ಮೇಲೆ ಕೂಡ ಹಾಕಿಕೊಳ್ಳಲಿಲ್ಲ. ಆ ಹುಡುಗಿ ಬಡವಳು ಎನ್ನುವ ಕಾರಣಕ್ಕೆ ಅವಳನ್ನು ಬಿಟ್ಟು ಬಿಡಬೇಕು ಎಂದು ಅಣ್ಣ ಹೇಳುತ್ತಿದ್ದ. ಆದರೆ ಅಣ್ಣನ ಮಾತು ಕೇಳದೆ ಅದೇ ಹುಡುಗಿಯನ್ನೇ ಮದುವೆಯಾಗಿ ಬಂದಿದ್ದ ಸಂಪತ್. ಅಣ್ಣ ಒಪ್ಪಿಕೊಳ್ಳುವುದಿಲ್ಲ ಎಂದು ತಿಳಿದು ಒಂದು ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆ ಮಾಡಿಕೊಂಡು ಸೀದಾ ಅವರ ಮನೆಗೆ ಕರೆದುಕೊಂಡು ಬರುತ್ತಾನೆ. ಸಂಪತ್ನನ್ನು ಆ ಸ್ಥಿತಿಯಲ್ಲಿ ನೋಡಿದ್ದ ಸೂರ್ಯ ತುಂಬಾ ಕೋಪದಿಂದ ಕೂಗಾಡುತ್ತಾನೆ. ನಾನು ನಿಮ್ಮಿಬ್ಬರನ್ನು ಈ ಮನೆಯೊಳಗೆ ಹೆಜ್ಜೆ ಇಡುವುದಕ್ಕೆ ಬಿಡುವುದಿಲ್ಲ. ನೀನು ತಕ್ಷಣ ಈ ಮನೆಯನ್ನು ಬಿಟ್ಟು ಹೊರಟು ಹೋಗಬೇಕು. ನನ್ನ ಮಾತನ್ನು ನಿರ್ಲಕ್ಷಿಸಿ ಈ ಬಡ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಬಂದಿದ್ದೀಯಾ. ನೀನು ಮೊದಲು ಇಲ್ಲಿಂದ ಹೊರಟು ಹೋಗು ಎಂದು ಅವನು ಜೋರಾಗಿ ಕೂಗಾಡುತ್ತಿದ್ದ. ಆಗ ಸಂಪತ್ ಧೈರ್ಯದಿಂದ ಹೇಳುತ್ತಾನೆ, ಅಣ್ಣ, ಈ ಮನೆಯ ಮೇಲೆ ನಿಮಗೆ ಎಷ್ಟು ಹಕ್ಕಿದೆಯೋ ನನಗೂ ಕೂಡ ಅಷ್ಟೇ ಹಕ್ಕಿದೆ. ಆದ್ದರಿಂದ ನಾನು ನನ್ನ ಹೆಂಡತಿಯ ಜೊತೆ ಇಲ್ಲೇ ಇದೇ ಮನೆಯಲ್ಲೇ ವಾಸವಿರುತ್ತೇನೆ. ಒಂದು ವೇಳೆ ನಿಮಗೆ ನನ್ನ ಜೊತೆ ಇರಲು ಇಷ್ಟವಿಲ್ಲ ಎನ್ನುವುದಾದರೆ ನೀವು ಈ ಮನೆಯನ್ನು ಭಾಗವಾಗಿ ವಿಂಗಡಿಸಿ. ಈ ಮಾತುಗಳನ್ನು ಈಗ ಸೂರ್ಯ ತುಂಬಾ ಕೋಪಗೊಂಡನು. ಮನೆಯನ್ನು ಭಾಗ ಮಾಡಬೇಕಾ? ಖಂಡಿತ ಇಲ್ಲ, ಅದು ಯಾವತ್ತಿಗೂ ಸಾಧ್ಯವಿಲ್ಲ. ಈ ಮನೆಯ ಯಜಮಾನಿ ಈಗ ನಾನೇ. ಈ ಮನೆಯಲ್ಲಿ ನಿನಗೆ ಭಾಗ ಕೊಡುವುದಿಲ್ಲ. ನೀನು ನಮ್ಮ ಮನೆಯಲ್ಲಿ ಹೆಜ್ಜೆ ಇಡಲು ಸಾಧ್ಯವೇ ಇಲ್ಲ ಎಂದು ಜೋರಾಗಿ ಕೂಗುತ್ತಾ ತಮ್ಮನನ್ನು ಹೊಡೆಯಲು ಮುಂದಾಗುತ್ತಾರೆ ಸೂರ್ಯ. ಇವರ ಕೂಗಾಟ ಒಳಗೆ ಮಲಗಿದ್ದ ಅಪ್ಪನಿಗೂ ಸಹ ಕೇಳಿಸುತ್ತದೆ. ಈಗ ಅವರ ಅಪ್ಪ ಎದ್ದು, ಏನು ನಡೆಯುತ್ತಿದೆ ಈ ಮನೆಯಲ್ಲಿ? ಯಾಕೆ ಇಷ್ಟೊಂದು ಗಲಾಟೆಯಾಗುತ್ತದೆ? ಏನಾಯಿತು ಎಂದು ಕೇಳುತ್ತಾರೆ.
ಈ ಮಾತುಗಳನ್ನು ಕೇಳಿದ ಸಂಪತ್ ತಕ್ಷಣವೇ ತನ್ನ ತಂದೆಯ ಬಳಿ ಓಡಿ ಹೋಗುತ್ತಾನೆ. ಆದರೆ ಸೂರ್ಯ ತುಂಬಾ ಕೋಪದಿಂದ ಅವನನ್ನು ತಡೆಯಲು ಪ್ರಯತ್ನಪಟ್ಟ. ಆದರೆ ಅದು ಸಾಧ್ಯವಾಗಲಿಲ್ಲ. ಈಗ ಅವನು ತಮ್ಮನ ಹೆಂಡತಿಯನ್ನು ನಿರ್ಲಕ್ಷ್ಯವಾಗಿ ನೋಡುತ್ತಾ, ಎಷ್ಟು ಧೈರ್ಯ ಇಲ್ಲದ ಬಿಕಾರಿಯಾದ ನೀನು ನನ್ನ ತಮ್ಮನನ್ನು ಯಾಮಾರಿಸಿ ಮದುವೆ ಮಾಡಿಕೊಂಡಿದ್ದೀಯಾ? ಅವನನ್ನು ಪ್ರೀತಿ ಎನ್ನುವ ಬುಟ್ಟಿಯಲ್ಲಿ ಹಾಕಿಕೊಂಡಿದ್ದೀಯಾ? ನಿನಗೆ ಈ ಮನೆಯ ಸೊಸೆಯಾಗಲು ಯೋಗ್ಯತೆ ಇಲ್ಲ. ಮೊದಲು ಅವನನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಏನು, ನಾನು ಇಲ್ಲಿಂದ ಹೊರಟು ಹೋಗಬೇಕಾ? ಈ ಧ್ವನಿಯನ್ನು ಕೇಳಿ ಸೂರ್ಯನಿಗೆ ತುಂಬಾ ಶಾಕ್ ಆಯಿತು. ಆಗ ಶ್ಯಾಮಲಾ ತನ್ನ ತಲೆ ಮತ್ತು ಅರ್ಧ ಮುಖಕ್ಕೆ ಸೆರಗನ್ನು ಮುಚ್ಚಿಕೊಂಡಿರುತ್ತಾಳೆ. ಈಗ ಸೂರ್ಯ ಅವಳ ಸೆರಗನ್ನು ತೆಗೆದುಹಾಕುತ್ತಾನೆ. ಶ್ಯಾಮಲಾ ಅವನನ್ನು ನೋಡುತ್ತಾಳೆ. ಈಗ ಸೂರ್ಯ ಅವಳನ್ನು ನೋಡಿ ಒಮ್ಮೆಗೆ ತುಂಬಾ ಗಾಬರಿಯಾಗುತ್ತಾನೆ. ಕೆಲ ಸಮಯ ಅವನಿಗೆ ಏನು ಮಾತನಾಡಬೇಕೆಂದು ದಿಕ್ಕೇ ತೋಚಲೇ ಇಲ್ಲ. ನೀನಾ? ನೀನು ಇಲ್ಲಿ ಏನ್ ಮಾಡ್ತಾ ಇದೀಯಾ? ನೀನು ನನ್ನ ತಮ್ಮನನ್ನು ಬುಟ್ಟಿಗೆ ಹಾಕಿಕೊಂಡಿದ್ದೀಯಾ? ನಿನ್ನಂತಹ ಜನರು ಶ್ರೀಮಂತರನ್ನು ಹುಡುಕಿ ಪ್ರೀತಿಯ ಮೋಸದ ಬಲೆಯಲ್ಲಿ ಸಿಕ್ಕಿಸುತ್ತಾರೆ. ನೀನು ಕೂಡ ನನ್ನ ತಮ್ಮನನ್ನು ಮೋಸದಿಂದ ಮದುವೆಯಾಗಿದ್ದೀಯಾ. ನೀವು ಏನಂದುಕೊಂಡರೂ ಈಗ ನಾನು ನಿಮ್ಮ ತಮ್ಮನ ಹೆಂಡತಿ. ಈ ಮಾತುಗಳಿಗೆ ಅವನಿಗೆ ಏನು ಹೇಳಬೇಕೆಂದು ಅರ್ಥವಾಗಲಿಲ್ಲ. ಸೂರ್ಯ ಒಮ್ಮೆಲೆ ಹಿಂದೆ ನಡೆದ ಘಟನೆಗಳನ್ನು ನೆನಪಿಸಿಕೊಳ್ಳತೊಡಗಿದ. ಅದೇನೆಂದರೆ, ಸೂರ್ಯ ಅವರ ಕಂಪನಿಯಲ್ಲಿ ಶ್ಯಾಮಲಾ ಕೆಲಸ ಮಾಡುತ್ತಿದ್ದಳು ಸೆಕ್ರೆಟರಿಯಾಗಿ. ಶ್ಯಾಮಲಾ ಬಡ ಕುಟುಂಬದ ಹುಡುಗಿ. ಹೆಸರಿಗೆ ತಕ್ಕಂತೆ ಅವಳು ಸ್ವಲ್ಪ ಕಪ್ಪಗೆ ಇದ್ದರೂ ನೋಡಲು ತುಂಬಾ ಸುಂದರವಾಗಿದ್ದಳು. ಒಂದು ದಿನ ಸೂರ್ಯ ಅವರ ಕ್ಯಾಬಿನಿನಲ್ಲಿ ಕೆಲಸ ಮಾಡಿಕೊಳ್ಳುತ್ತಿರಬೇಕಾದರೆ ಶ್ಯಾಮಲಾ ಅಲ್ಲಿಗೆ ಬರುತ್ತಾಳೆ. ಅವನು ಅವಳನ್ನು ತುಂಬಾ ದಿನಗಳಿಂದ ಗಮನಿಸುತ್ತಲೇ ಇದ್ದ. ಆ ದಿನ ಅವನು ಅವಳ ಜೊತೆ ಮಾತನಾಡುತ್ತಾ, ಶ್ಯಾಮಲಾ, ನೀನು ನೋಡಲು ತುಂಬಾ ಸುಂದರವಾಗಿದ್ದೀಯಾ. ನನಗೆ ಮದುವೆಯಾಗಿರಲಿಲ್ಲ ಎಂದರೆ ನಾನು ಖಂಡಿತ ನಿನ್ನನ್ನೇ ಮದುವೆಯಾಗುತ್ತಿದ್ದೆ. ಈಗ ಕೂಡ ನಿನ್ನನ್ನು ಎರಡನೆಯ ಮದುವೆ ಆಗುತ್ತೇನೆ. ಶ್ಯಾಮಲಾ, ನೀನೆಂದರೆ ನನಗೆ ತುಂಬಾ ಇಷ್ಟ. ನಾನು ನಿನ್ನನ್ನು ತುಂಬಾ ಗಾಢವಾಗಿ ಪ್ರೀತಿಸುತ್ತಿದ್ದೇನೆ. ನೀನಿಲ್ಲದೆ ನನ್ನಿಂದ ಇರಲು ಸಾಧ್ಯವೇ ಇಲ್ಲ. ನಿನ್ನನ್ನು ನೋಡದಿದ್ದರೆ ನನಗೆ ಊಟ ಕೂಡ ಇಳಿಯುತ್ತಿಲ್ಲ. ನಿನ್ನ ಸೌಂದರ್ಯ ಅಷ್ಟು ಚೆನ್ನಾಗಿದೆ. ನಿನ್ನನ್ನು ನೋಡದೆ ನನ್ನಿಂದ ಒಂದು ದಿನ ಕೂಡ ಬದುಕಿರಲು ಸಾಧ್ಯವೇ ಇಲ್ಲ. ಅವನ ಮಾತುಗಳಿಗೆ ಶ್ಯಾಮಲಾಗೆ ಈಗ ತುಂಬಾ ಕೋಪ ಬಂದಿತ್ತು. ನೀವು ಈ ರೀತಿ ಕೆಟ್ಟದಾಗಿ ಮಾತನಾಡುವುದು ಸರಿಯಲ್ಲ ಸರ್. ಒಬ್ಬ ಹುಡುಗಿಯನ್ನು ಗೌರವಿಸುವುದು ನಿಮಗೆ ಗೊತ್ತಿಲ್ಲವಾ? ಶ್ಯಾಮಲಾ, ನಿನ್ನ ಕೋಪವೇ ನಿನಗೆ ಅಂದ. ನೀನು ಕೋಪಿಸಿಕೊಂಡರೆ ತುಂಬಾ ಸುಂದರವಾಗಿ ಕಾಣುತ್ತೀಯ. ನಿನಗೆ ಯಾರು ಈ ಮಾತುಗಳನ್ನು ಇನ್ನೂ ಹೇಳಲಿಲ್ವಾ ಎಂದು ಅವನು ಎದ್ದು ಅವಳ ಹತ್ತಿರ ಬಂದ. ಈಗ ಅವನು ಅವಳ ಕೈಗಳನ್ನು ಹಿಡಿದುಕೊಂಡು ಅವಳನ್ನು ತಬ್ಬಿ ಮುತ್ತು ಕೊಡಲು ಮುಂದೆ ಬಂದ. ಆಗ ಶ್ಯಾಮಲಾ ಗಾಬರಿ ಪಡುತ್ತಾ ಅವನ ಕೆನ್ನೆಗೆ ಜೋರಾಗಿ ಒಂದು ಬಾರಿಸುತ್ತಾಳೆ. ನೀವು ಈ ಆಫೀಸಿನಲ್ಲಿ ನನಗೆ ಬಾಸ್ ಆಗಿರಬಹುದು, ಆದರೆ ನೀವು ನನ್ನ ಜೊತೆ ಈ ರೀತಿ ನಡೆದುಕೊಳ್ಳಲು ನಿಮಗೆ ಯಾವುದೇ ಅಧಿಕಾರವಿಲ್ಲ. ನೀವು ಈ ರೀತಿ ಯಾರ ಬಳಿಯೂ ಮಾತನಾಡಬಾರದು. ನಿಮಗೆ ಈಗಾಗಲೇ ಮದುವೆಯಾಗಿದೆ. ನಿನಗೆ ಎಷ್ಟು ಅಹಂಕಾರ! ನೀನು ಕೆಲಸ ಮಾಡುವ ಈ ಕಂಪನಿಗೆ ನಾನೇ ಓನರ್. ನೀನು ಕೇವಲ ಇಲ್ಲಿ ಕೆಲಸ ಮಾಡುವವಳು. ನಿನಗೆ ಇಷ್ಟೊಂದು ದುರಹಂಕಾರ ಒಳ್ಳೆಯದಲ್ಲ. ನಾನು ನಿನಗೆ ಎಷ್ಟು ಒಳ್ಳೆಯ ಆಫರ್ ಕೊಟ್ಟೆ. ನೀನು ನನ್ನನ್ನು ಮದುವೆಯಾದರೆ ನಿನ್ನ ಜೀವನ ತುಂಬಾ ಸುಖವಾಗಿರುತ್ತದೆ. ಯಾವುದಕ್ಕೂ ನಿನಗೆ ಕಡಿಮೆಯಾಗುವುದಿಲ್ಲ. ನಿನ್ನನ್ನು ಶ್ರೀಮಂತಿಕೆಯಲ್ಲಿ ಇಟ್ಟು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದೆ.
ಆದರೆ ನೀನು ಈಗ ನನ್ನನ್ನು ತಿರಸ್ಕಾರ ಮಾಡಿದ್ದೀಯಾ. ನನ್ನನ್ನು ಬಿಟ್ಟು ಯಾವುದೋ ಬೀದಿಯಲ್ಲಿ ನಿನ್ನ ತರಹ ಸುತ್ತುವವನನ್ನು ಮದುವೆ ಮಾಡಿಕೊಳ್ಳುತ್ತೀಯ. ಆಗ ನಿನಗೆ ತುಂಬಾ ಕಷ್ಟಗಳು ಬರುತ್ತವೆ. ಆಗ ನಿನಗೆ ತಿಳಿಯುತ್ತದೆ ದುಡ್ಡು ಎಂದರೇನು, ಐಶ್ವರ್ಯ ಎಂದರೇನು, ಒಳ್ಳೆಯ ಜೀವನ ಎಂದರೇನು, ರಾಯಲ್ ಆಗಿ ಬದುಕುವುದು ಎಂದರೇನು ಎಂದು. ಆದರೆ ಆಗ ತುಂಬಾ ಸಮಯ ಮೀರಿ ಹೋಗಿರುತ್ತದೆ. ನಿನ್ನ ಕೈಯಲ್ಲಿ ಏನೂ ಇರುವುದಿಲ್ಲ. ನೀನು ನನಗೆ ಮಾಡಿದ ಅವಮಾನಕ್ಕೆ ಇಲ್ಲಿಂದ ತಕ್ಷಣ ಹೊರಟು ಹೋಗು. ಇನ್ನು ಮೇಲೆ ನೀನು ನನ್ನ ಕಂಪನಿಯಲ್ಲಿ ಯಾವತ್ತಿಗೂ ಕಾಣಿಸಬಾರದು. ಆ ಬಡತನದಲ್ಲಿಯೇ, ಆ ಕೊಳಕಿನಲ್ಲಿಯೇ, ಹಾಗೆ ಅಲ್ಲಿಯೇ ಇರು. ಆಗ ಶ್ಯಾಮಲ ಕೋಪದಿಂದ ಹೇಳಿದಳು, ನಾವು ಬಡವರಾದರೇನು, ನಾವು ಶ್ರೀಮಂತರೇನೂ ಅಲ್ಲ. ನಮ್ಮ ಜೀವನ ನಮ್ಮ ಕೈಯಲ್ಲೇ ಇರುತ್ತದೆ. ನಮ್ಮ ಜೀವನವನ್ನು ನಾವು ಹೇಗೆ ರೂಪಿಸಿಕೊಳ್ಳುತ್ತೇವೆ ಅದು ನಿಮಗೆ ಬೇಕಾಗಿಲ್ಲ. ನಾನು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೇನೆ. ನನ್ನ ಕಷ್ಟಾರ್ಜಿತದಿಂದ ನನ್ನ ಜೀವನವನ್ನು ನಾನು ಹೇಗೆ ಬೇಕಾದರೂ ತಿದ್ದಿಕೊಳ್ಳಬಲ್ಲೆ. ಆದರೂ ನಾನು ಒಬ್ಬ ಬಡ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ. ಅವನು ತುಂಬಾ ಒಳ್ಳೆಯ ಗೌರವ ಕುಟುಂಬಕ್ಕೆ ಸೇರಿದವನು. ಅವನು ನಿನ್ನಂತಹ ಕೆಟ್ಟವನೇನೂ ಅಲ್ಲ. ದುಡ್ಡಿನ ಅಹಂಕಾರ ಅವನಿಗಿಲ್ಲ. ಆಗ ಸೂರ್ಯ, ನಿನ್ನಂತಹ ಹುಡುಗಿಯನ್ನು ದೊಡ್ಡ ಕುಟುಂಬದ ಗೌರವಯುತ ಕುಟುಂಬಗಳು ಯಾವತ್ತಿಗೂ ಸೊಸೆಯಾಗಿ ಒಪ್ಪಿಕೊಳ್ಳುವುದಿಲ್ಲ. ಬಡವರನ್ನು ಯಾವ ದೊಡ್ಡ ಕುಟುಂಬದವರು ತಮ್ಮ ಸೊಸೆಯಾಗಿ ಸ್ವೀಕರಿಸುವುದಿಲ್ಲ. ಅವನು ಯಾರೋ ತುಂಬಾ ಒಳ್ಳೆಯ ಕುಟುಂಬದವನು ಎನ್ನುತ್ತಿದ್ದೀಯ ತಾನೇ? ಅವನು ನಿನ್ನನ್ನು ಮೋಸ ಮಾಡಿ ನಿನ್ನನ್ನು ಉಪಯೋಗಿಸಿಕೊಂಡು ಗರ್ಭಿಣಿ ಮಾಡಿ ಬೀದಿಯಲ್ಲಿ ಬಿಟ್ಟು ಬೇರೆ ಮದುವೆ ಮಾಡಿಕೊಂಡು ಹೊರಟು ಹೋಗುತ್ತಾನೆ. ನನ್ನ ಮಾತನ್ನು ಕೇಳು. ನಿನ್ನ ಜೀವನ ತುಂಬಾ ಸುಖವಾಗಿರುವಂತೆ ನಾನು ನೋಡಿಕೊಳ್ಳುತ್ತೇನೆ. ಈ ಮಾತುಗಳಿಗೆ ಶ್ಯಾಮಲಾಗೆ ತುಂಬಾ ಕೋಪ ಬರುತ್ತದೆ. ಆದರೆ ಇಂತಹ ಒಬ್ಬ ನೀಚನ ಬಳಿ ಮಾತನಾಡುವುದು ಅನವಶ್ಯಕ ಎಂದು ಹೇಳಿ ಅವಳು ತಕ್ಷಣ ಅಲ್ಲಿಂದ ಹೊರಬರುತ್ತಾಳೆ. ಅವಳು ಆ ಆಫೀಸಿನಲ್ಲಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬೇರೆ ಕಡೆ ಕೆಲಸಕ್ಕೆ ಹೊರಟು ಹೋಗುತ್ತಾಳೆ. ಆದರೆ ಶ್ಯಾಮಲಾಗೆ ಗೊತ್ತಿಲ್ಲ ಸೂರ್ಯ ಮತ್ತು ಸಂಪತ್ ಇಬ್ಬರು ಅಣ್ಣ ತಮ್ಮಂದಿರು ಎಂದು. ಅವಳಿಗೆ ಈಗಲೇ ತಿಳಿಯಿತು ಅವಳ ಗಂಡನ ಅಣ್ಣ ಇವನೇ ಎಂದು. ಅವಳಿಗೂ ಈಗ ತುಂಬಾ ಆಶ್ಚರ್ಯವಾಗಿತ್ತು. ಅವಳನ್ನು ನೋಡಿ ಈಗ ಸೂರ್ಯ ಹೇಳುತ್ತಾನೆ, ನಾನು ನಿನ್ನಂತಹವಳನ್ನು ನನ್ನ ಮನೆಯ ಸೊಸೆ ಎಂದು ಯಾವತ್ತಿಗೂ ಒಪ್ಪಿಕೊಳ್ಳುವುದಿಲ್ಲ. ಏನು, ನೀನು ನನ್ನನ್ನು ಒಪ್ಪಿಕೊಳ್ಳುತ್ತೀಯಾ ಅಥವಾ ಇಲ್ಲ ಎನ್ನುವುದು ಇಲ್ಲಿ ಮುಖ್ಯವಲ್ಲ. ಯಾಕೆಂದರೆ ಈಗಾಗಲೇ ನನಗೆ ಮದುವೆ ನಡೆದು ಹೋಗಿದೆ. ಈಗ ನಾನು ಈ ಮನೆಯ ಸೊಸೆಯಾಗಿದ್ದೇನೆ. ನಿನಗೆ ನೆನಪಿದೆಯಾ, ನೀನು ಆ ದಿನ ನನ್ನನ್ನು ನೋಡಿ ಹೇಳಿದೆ, ನೀನು ತುಂಬಾ ಒಳ್ಳೆಯ ಹುಡುಗಿ, ತುಂಬಾ ಒಳ್ಳೆಯ ಗುಣಗಳು ಇದ್ದಾವೆ ನಿನ್ನಲ್ಲಿ. ಆದ್ದರಿಂದ ನೀನು ನನ್ನನ್ನು ಮದುವೆ ಮಾಡಿಕೊ, ನಾನು ಎರಡನೆಯ ಹೆಂಡತಿಯ ರೀತಿಯಲ್ಲಿ ನಿನ್ನನ್ನು ಇಟ್ಟುಕೊಳ್ಳುತ್ತೇನೆ ಎಂದು ಹೇಳಿದೆ. ಆವತ್ತು ನಾನು ನಿನ್ನ ಕೆನ್ನೆಗೆ ಬಾರಿಸಿ ನಿನ್ನನ್ನು ಬೇಡ ಎಂದು ಬಿಟ್ಟ ಮೇಲೆ ನೀವು ಬಡವರು, ನಿಮ್ಮದು ನೀಚವಾದ ಜೀವನ ಎಂದು ಹೇಳಿದ್ದೀರಿ. ಆದರೆ ನೀಚವಾದ ಜೀವನ ನಮ್ಮದಲ್ಲ ಸರ್. ನೀಚವಾದ ಜೀವನ ನಿನ್ನಂಥವನದ್ದು. ಯಾವ ಹೆಣ್ಣು ಆದರೂ ಪ್ರೀತಿಯ ಹೆಸರಿನಲ್ಲಿ ಮೋಸ ಮಾಡಲು ಪ್ರಯತ್ನ ಪಡುವವನು ನೀನು. ಆದರೆ ಅದೇ ಹುಡುಗಿ ನಿನ್ನನ್ನು ಬೇಡ ಅಂದ ತಕ್ಷಣ ಅವಳನ್ನು ಅವಮಾನಿಸುವವನು ನೀನು. ನಿನ್ನಂತಹವನಿಗೆ ನೀತಿ, ನಿಜಾಯಿತಿ, ಜಾತಿ ಎನ್ನುವುದು ಯಾವುದೂ ಇರುವುದಿಲ್ಲ. ನಿನಗೆ ಒಬ್ಬ ಹೆಂಡತಿ ಇದ್ದರೂ ಕೂಡ ನೀನು ಆಫೀಸಿಗೆ ಬರುವ ಹೆಣ್ಣು ಮಕ್ಕಳ ಹಿಂದೆ ಬಿದ್ದು ಅವರ ಜೀವನವನ್ನು ಹಾಳು ಮಾಡುವ ನೀಚ. ನಿನ್ನಂಥವನು ಸ್ವಂತ ಹೆಂಡತಿಗೂ ಕೂಡ ಸರಿಯಾದ ಗಂಡನಲ್ಲ. ನೀನು ಯಾವುದೇ ಹೆಣ್ಣನ್ನು ಪ್ರೀತಿ ಮತ್ತು ಗೌರವದಿಂದ ನೋಡುವವನಲ್ಲ. ಆ ಗುಣವೇ ನಿನ್ನಲ್ಲಿಲ್ಲ ಬಿಡು.
ಈ ದಿನ ನನ್ನ ಬಗ್ಗೆ ಆಗಲಿ, ನನ್ನ ಗಂಡನ ಬಗ್ಗೆ ಆಗಲಿ ನಿನ್ನ ಬಾಯಿಂದ ಒಂದೇ ಒಂದು ಕೆಟ್ಟ ಮಾತನ್ನು ಸಹ ಆಡಬೇಡ. ಇಲ್ಲದಿದ್ದರೆ ನಿನ್ನ ಗುಣವನ್ನು ನೀನು ಆಫೀಸಿನಲ್ಲಿ ಏನು ಮಾಡುತ್ತೀಯೋ ಅವೆಲ್ಲವನ್ನು ಎಲ್ಲರಿಗೂ ಹೇಳಿಬಿಡುತ್ತೇನೆ. ನಿನ್ನ ನಿಜವಾದ ಬುದ್ಧಿ ನಿನ್ನ ಹೆಂಡತಿಗೂ ಸಹ ತಿಳಿಯುತ್ತದೆ. ನಾನು ಮಾತ್ರ ಅಲ್ಲ, ಆಫೀಸಿನಲ್ಲಿ ಇರುವ ಎಷ್ಟೋ ಹೆಣ್ಣು ಮಕ್ಕಳು ನಿನಗೆ ಬಲಿಯಾಗಿದ್ದಾರೆ. ನೀನು ಯಾರು ಯಾರನ್ನು ಮೋಸ ಮಾಡಿದ್ದೀಯೋ, ಎಷ್ಟು ಜನರನ್ನು ಬಳಸಿಕೊಂಡಿದ್ದೀಯೋ ಎಲ್ಲ ನನಗೆ ಗೊತ್ತು. ನಿನ್ನ ನಿಜವಾದ ಕೆಲಸವನ್ನು ಹೊರಗೆ ತಂದರೆ ನಿನ್ನ ಜೀವನವೇ ಹಾಳಾಗುತ್ತದೆ. ಈ ಮಾತುಗಳಿಗೆ ಈಗ ಸೂರ್ಯನಿಗೆ ಸ್ವಲ್ಪ ಭಯವಾಗಿತ್ತು. ಅವನು ಈಗ ಬೆವರತೊಡಗಿದ್ದ. ದಯವಿಟ್ಟು ನಿಮ್ಮ ಜೀವನವನ್ನು ನೀವು ನೋಡಿಕೊಳ್ಳಿ. ನಮ್ಮ ಜೀವನದಲ್ಲಿ ನೀವು ತಲೆ ಇಡಬೇಡಿ ಮತ್ತು ನಮ್ಮನ್ನು ನೆಮ್ಮದಿಯಿಂದ ಬದುಕಲು ಬಿಡಿ. ಇಲ್ಲದಿದ್ದರೆ ನಿನ್ನ ನಿಜ ಮುಖವಾಡವನ್ನು ನಿನ್ನ ಹೆಂಡತಿಗೆ ತಿಳಿಯುವಂತೆ ಮಾಡುತ್ತೇನೆ. ಅದೇ ರೀತಿ ನಿನ್ನ ಮನೆಯವರಿಗೆಲ್ಲರಿಗೂ ನಿನ್ನ ಸತ್ಯವನ್ನು ತಿಳಿಸುತ್ತೇನೆ. ಈಗ ಸೂರ್ಯ ಗಾಬರಿ ಪಡುತ್ತಾ, ಇವಳು ಮಾಡಿದರೂ ಮಾಡುತ್ತಾಳೆ, ಇವಳೊಬ್ಬಳು ಲೂಸು ಎಂದು ಭಯಪಟ್ಟ. ನನ್ನ ಎಲ್ಲಾ ವಿಷಯಗಳು ಹೊರಬಂದರೆ ಮನೆಯವರು ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಅವನಿಗೆ ಗೊತ್ತು. ಅವನ ಹೆಂಡತಿ ಕೂಡ ಅವನನ್ನು ಬಿಟ್ಟು ಹೊರಟು ಹೋಗುತ್ತಾಳೆ. ಈ ಮಾತು ಒಂದು ವೇಳೆ ಅವರ ತವರ ಮನೆಯಲ್ಲಿ ಹೇಳಿದರೆ ಅವರು ನನ್ನನ್ನು ಜೀವಂತವಾಗಿ ಬಿಡುವುದೇ ಇಲ್ಲ ಎನ್ನುವುದು ಕೂಡ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಈಗ ಅವನು ಸುಮ್ಮನೆ ಸೈಲೆಂಟ್ ಆಗಿ ನಿಂತುಕೊಂಡ. ಅಷ್ಟರಲ್ಲಿಯೇ ಸಂಪತ್ ಕೂಡ ಅವರ ಅಪ್ಪನನ್ನು ಅಲ್ಲಿಗೆ ಕರೆದುಕೊಂಡು ಬರುತ್ತಾರೆ. ಆ ತಂದೆ ತುಂಬಾ ಗಂಭೀರವಾಗಿ, ನನಗೆ ಈಗ ವಯಸ್ಸಾಗಿದೆ, ಆದರೂ ನಾನು ಈ ಮನೆಗೆ ಇನ್ನೂ ದೊಡ್ಡವನೇ. ಈ ಮನೆ ಇಂದಿಗೂ ನನ್ನದೇ. ಆದ್ದರಿಂದ ನೀನು ನಿನ್ನ ತಮ್ಮನನ್ನು ಮನೆಯಿಂದ ಹೊರಹಾಕುವ ಅಧಿಕಾರ ನಿನಗಿಲ್ಲ. ಸಂಪತ್ ಮತ್ತು ಅವನ ಹೆಂಡತಿ ಇದೇ ಮನೆಯಲ್ಲಿ ಸುಖವಾಗಿ ಮತ್ತು ಗೌರವವಾಗಿ ಬದುಕುತ್ತಾರೆ. ನಾನು ಈ ಮನೆಯನ್ನು ಈ ದಿನವೇ ವಿಭಾಗ ಮಾಡುತ್ತೇನೆ. ನೀನು ನಿನ್ನ ಜೀವನವನ್ನು ನಿನಗೆ ಹೇಗೆ ಬೇಕೋ ಆ ರೀತಿ ನಡೆಸಿಕೊಂಡು ಹೋಗು. ನೀನು ನಿನ್ನ ತಮ್ಮನ ಜೀವನದಲ್ಲಿ ತಲೆ ಇಡಬಾರದು ಎಂದು ತುಂಬಾ ಕೋಪದಿಂದ ಹೇಳಿದರು ಆ ತಂದೆ. ಆಗ ಸೂರ್ಯ ಮೌನವಾಗಿ ನಿಂತಿದ್ದ. ಆದರೂ ಅವನಿಗೆ ಒಳಗೊಳಗೆ ತುಂಬಾ ಕೋಪ ಬರುತ್ತಿತ್ತು. ಆದರೆ ಈಗ ಅವನಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಅವನು ಈಗ ಸೈಲೆಂಟ್ ಆಗಿ ಅವರ ರೂಮಿನ ಒಳಗೆ ಹೊರಟು ಹೋಗುತ್ತಾನೆ. ನಂತರ ಶ್ಯಾಮಲಾ ಮತ್ತು ಸಂಪತ್ ತಂದೆಯ ಬಳಿ ಬಂದು ಆಶೀರ್ವಾದ ಪಡೆಯುತ್ತಾರೆ. ಮಾವನವರು ಅವರಿಬ್ಬರನ್ನು ಆಶೀರ್ವದಿಸುತ್ತಾರೆ. ಈಗ ಆಸ್ತಿ ಕೂಡ ಭಾಗವಾಗಿತ್ತು. ಸಂಪತ್ ಅವರ ಅಪ್ಪನನ್ನು ತುಂಬಾ ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ಳುತ್ತಿದ್ದರು. ಸೂರ್ಯ ಅವನು ಇನ್ನೂ ಬದಲಾಗಲೇ ಇಲ್ಲ. ಅವನು ಆಫೀಸಿನಲ್ಲಿ ಅದೇ ತರ ಬೇರೆ ಹುಡುಗಿಯ ಜೊತೆ ನಡೆದುಕೊಳ್ಳುತ್ತಿದ್ದರೆ ಆ ಹುಡುಗಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಈಗ ಈ ವಿಷಯ ಎಲ್ಲರಿಗೂ ತಿಳಿದು ಹೋಗಿತ್ತು. ಈಗ ಅವನ ಮೇಲೆ ಪೊಲೀಸ್ ಕೇಸ್ ಕೂಡ ಆಗಿತ್ತು. ಈ ವಿಷಯ ತಿಳಿದ ಮೇಲೆ ಸೂರ್ಯನ ಹೆಂಡತಿ ಮಕ್ಕಳ ಸಮೇತ ಅವಳ ತವರು ಮನೆಗೆ ಹೊರಟು ಹೋಗುತ್ತಾಳೆ. ಅಷ್ಟೇ ಅಲ್ಲದೆ ಅವನಿಗೆ ಡೈವರ್ಸ್ ನೋಟಿಸ್ ಅನ್ನು ಸಹ ಕಳಿಸಿಕೊಡುತ್ತಾಳೆ. ಈಗ ಅವನು ಒಬ್ಬೊಂಟಿಯಾಗಿ ಬಿಟ್ಟ. ಈಗ ಅವನ ಜೀವನದಲ್ಲಿ ಸಂತೋಷ ಎನ್ನುವುದೇ ಮರೆಯಾಯಿತು. ಅವನು ಪದೇ ಪದೇ ಅವನ ಹೆಂಡತಿಯ ಬಳಿ ಹೋಗಿ, ದಯವಿಟ್ಟು ನನ್ನನ್ನು ಕ್ಷಮಿಸು, ನಾನು ಈ ತಪ್ಪನ್ನು ಇನ್ನು ಯಾವತ್ತೂ ಮಾಡುವುದಿಲ್ಲ ಎಂದು ಕೇಳಿಕೊಳ್ಳುತ್ತಿದ್ದ. ಅವರ ಹೆಂಡತಿ ವಾಪಸ್ ಬರಲು ಒಪ್ಪಿಕೊಳ್ಳಲೇ ಇಲ್ಲ. ಆಗ ಶ್ಯಾಮಲಾ ಮತ್ತು ಅವರ ಗಂಡ ಅತ್ತಿಗೆಯನ್ನು ಒಪ್ಪಿಸಿ ಕರೆದುಕೊಂಡು ಬರುತ್ತಾರೆ. ಈಗ ಅವನು ಅವನ ತಪ್ಪುಗಳನ್ನು ತಿಳಿದುಕೊಂಡು ಪೂರ್ತಿಯಾಗಿ ಬದಲಾಗಲು ಪ್ರಯತ್ನ ಪಡುತ್ತಿದ್ದ. ಅವನು ಶ್ಯಾಮಲಾ ಬಳಿ ಕೂಡ ಬಂದು ತನ್ನನ್ನು ಕ್ಷಮಿಸುವಂತೆ ಅವಳ ಕಾಲ ಮೇಲೆ ಬಿದ್ದು ಕೇಳಿಕೊಂಡ. ಈಗ ಎಲ್ಲರೂ ಸೇರಿ ತುಂಬಾ ಸಂತೋಷವಾಗಿ ಒಂದೇ ಮನೆಯಲ್ಲಿ ಜೀವಿಸತೊಡಗಿದರು. ಸೂರ್ಯ ಈಗ ಪೂರ್ತಿಯಾಗಿ ಬದಲಾಗುತ್ತಿದ್ದ.
ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.